ವೀಕ್ಷಕರೇ, ಎಂ ಫೋರ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಎರಡನೇ ಅತಿ ದೊಡ್ಡ ಕೆರೆ ಇಂಡಿ ತಾಲೂಕಿನ ಹಂಜಿಗಿಯಲ್ಲಿದ್ದು, ತುಕ್ಕಪ್ಪ ಶಂಕರಪ್ಪ ಗೌಡರ್, ವಯಸ್ಸು ನಲವತ್ತೇಳು, ದಿನಾಂಕ ಮೂವತ್ತು ನಾಲ್ಕು ಇಪ್ಪತ್ತೈದರಂದು ಕೆರೆಯಲ್ಲಿ ಮುಳುಗಿ ಮೃತಪಟ್ಟಿದ್ದು, ಇನ್ನೂವರೆಗೆ ಮೃತದೇಹ ಸಿಕ್ಕಿಲ್ಲ. ನಿರಂತರವಾಗಿ ಇಂಡಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಮುಂಜಾನೆಯಿಂದ ಕಾರ್ಯಾಚರಣೆ ನಡೆಸುತ್ತಿದ್ದು, ಆದಷ್ಟು ಬೇಗ ತಾಲೂಕು ಆಡಳಿತ ತಜ್ಞರನ್ನು ಹಾಗೂ ಈಜುಗಾರ ಮುಖಾಂತರ ಮೃತದೇಹ ಪತ್ತೆ ಮಾಡಬೇಕು ಎಂದು ಜೆ ಡಿ ಎಸ್ ಮುಖಂಡರಾದ ಬಿ ಡಿ ಪಾಟೀಲರು ತಾಲೂಕು ಆಡಳಿತಕ್ಕೆ ಈ ಬಡ ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಕೂಡ ಆಗ್ರಹಿಸಿದ್ದಾರೆ.